ವರ್ಷ ನಗರಸಭೆ ವ್ಯಾಪ್ತಿಯಲ್ಲಿ ಬರ್ತಂಥ ನಮ್ಮ ಕೋಲಾರ ನಗರಸಭೆಗೆ ಮೈನಾರಿಟಿ ಫಂಡು ಹತ್ತು ಕೋಟಿ ವೆಚ್ಚದಲ್ಲಿ, ಐದು ಕೋಟಿ ವೆಚ್ಚದಲ್ಲಿ ಆಲ್ರೆಡಿ ಕೆಲಸಗಳು ಮುಗಿಸಿದ್ದೀವಿ.
ವಾರ್ಡ್ ನಂಬರ್
ತಿರ್ಗಾ ಐದು ಕೋಟಿ ಮೈನಾರಿಟಿ ಫಂಡ್ಸಲ್ಲಿ ಐದು ಕೋಟಿ ಕೆಲಸವನ್ನು ಇವಾಗಂತೂ ಸ್ಟಾರ್ಟ್ ಮಾಡಿದ್ದೀವಿ. ಈ ರೋಡು ಮೊದಲು ಎರಡು ಸಲ ಮೂರು ಸಲ ಪೂಜೆ ಮಾಡಿ ಬಿಟ್ಬಿಟ್ಟು ಹೋಗಿದ್ದಾರಂತೆ ಎಲ್ಲ ಲೋಕಲ್ ಅವರು, ಇಲ್ಲಿರುವಂಥ ಹಿರಿಯರು ಎಲ್ಲ ಹೇಳ್ತಾ ಇದ್ದಾರೆ. ಇದರಿಂದ ಇದು ಟೆನ್ ಡೇಸ್ ಒಳಗಡೆ, ಮ್ಯಾಕ್ಸಿಮಮ್ ಆಗಿ ಟೆನ್ ಡೇಸ್ ಒಳಗಡೆ ಈ ರೋಡನ್ನು ಕಂಪ್ಲೀಟ್ ಮಾಡಿಕೊಡ್ತೀವಿ. ಇಲ್ಲಿ ಪೂಜೆ ಮಾಡಿರೋದು ಮುನ್ನೂರು ಮೀಟರ್ ರೋಡ್ ಇದು. ಮುನ್ನೂರು ಮೀಟ್ರ್, ನಾನ್ನೂರು ಮೀಟ್ರಾ? ಹಾಂ ಹಾಂ ವಾರ್ಡ್ ನಂಬರ್ ಹದಿನಾರಿಗೆ ಒಂದು ಕೋಟಿ ನಲ್ವತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ.
ಒಂದು ಕೋಟಿ ವೆಚ್ಚ.
ಅದರಲ್ಲಿ ಇವಾಗ ಮೈನಾರಿಟಿ ಫಂಡಲ್ಲಿ ಇದನ್ನು ಮಾಡ್ತಾ ಇದ್ದೀವಿ. ಇದು ಐದು ಕೋಟಿ ರೂಪಾಯಿ ಟೋಟಲ್ ಇದು. ಹತ್ತಿತ್ತು, ಐದು ಐದು ಕೋಟಿ ಈಗ ಮಾಡ್ತಾ ಇದ್ದೀವಿ. ಐದು ಕೋಟಿ ನಡೆಯುತ್ತೆ ಕೆಲಸ.
ಮತ್ತೆ ಇನ್ನೂ ಫಂಡ್ಸ್ ಸಿಗುತ್ತೆ ಸರ್?
ಸೊ ಇನ್ನು ಫಂಡ್ಸ್ ಈಗ ತಿರ್ಗಾ ಮೂವತ್ತು ಕೋಟಿ ಬಂದಿದೆ ನಮಗೆ. ಅಂದರೆ ಅದು ಮೈನಾರಿಟಿ ಫಂಡು ಆ ಫಂಡ್ ಅಂತಲ್ಲ, ಸಿ ಎಮ್ ಸ್ಪೆಷಲ್ ಸ್ಪೆಷಲ್ ಗ್ರ್ಯಾಂಟಲ್ಲಿ ಮೂವತ್ತು ಮಾಡಿ ರಿಕ್ವೆಸ್ಟ್ ಮಾಡಿ ಮೂವತ್ತು ಕೋಟಿ ತೊಗೊಂಡಿದ್ವಿ.
ವಿಶೇ ವಿಶೇಷ ಅನುದಾನ
ವಿಶೇಷ ಅಂತ ಮೂವತ್ತು ಕೋಟಿ ತೊಗೊಂಡಿದ್ದೀವಿ. ಅದನ್ನು ಒಂದು ಪ್ರೈವೇಟ್ ಏಜೆನ್ಸಿಗೆ ಎಸ್ಟಿಮೇಟ್ ಮಾಡೋದಕ್ಕೆ ಕಳಿಸ್ತಾ ಇದ್ದೀನಿ. ಪ್ರೈವೇಟ್ ಏಜೆನ್ಸಿ, ಯಾಕಂದ್ರೆ ನಮ್ಮ ಹತ್ರ ಇಂಜಿನಿಯರ್ಸ್ ಎಲ್ಲ ಕೊರತೆ ಇರೋದ್ರಿಂದ ಪ್ರೈವೇಟ್ ಏಜೆನ್ಸಿನ ಎಸ್ಟಿಮೇಟ್ ಮಾಡೋದಕ್ಕೆ ಕಳಿಸ್ತಾ ಇದ್ದೀನಿ.
ಎಲ್ಲ ರೋಡ್ಸ್ಗೆ ಸರ್?
ಎಲ್ಲ ರೋಡ್ಸ್ ಎಲ್ಲೆಲ್ಲಿ ಡ್ಯಾಮೇಜ್ ಆಗಿದೆ ಏನಾಗಿದೆ ಟೌನ್ ಫುಲ್ಲು ಅದು ಮಾಡಿ ಆ ಎಸ್ಟಿಮೇಟ್ ಮಾಡಿದ್ಮೇಲೆ ಫಂಡ್ಸ್ ರಿಲೀಸ್ ಆಗ್ತಾ ಇದೆ, ರಿಲೀಸ್ ಆಗಿದೆ. ಎಸ್ಟಿಮೇಟ್ ಮಾಡೋದಕ್ಕೆ ಒಂದು ತಿಂಗಳು ಒಂದುವರೆ ತಿಂಗಳು ಆಗ್ಬೋದು. ಟೌನೆಲ್ಲ ಅವ್ರು ಓಡಾಡಿ ಪ್ರೈವೇಟ್ ಏಜೆನ್ಸಿ ಕೊಡ್ತಾ ಇದ್ದೀನಿ. ಆ ಪ್ರೈವೇಟ್ ಏಜೆನ್ಸಿ ಎಸ್ಟಿಮೇಟ್ ಕೊಟ್ಟ ಮೇಲೆ ಒಂದು ಐಡಿಯಾ ಬರುತ್ತೆ, ಯಾವುದು ಪ್ರಾಬ್ಲಮ್ ಏನಂತ ಕ್ಲೀನಾಗಿ ಗೊತ್ತಾಗ್ಬಿಡುತ್ತೆ ನಮ್ಗೆ, ಎಲ್ಲೆಲ್ಲಿ ಏನನ್ನೋದು ಗೊತ್ತಾಗ್ಬಿಡುತ್ತೆ. ಆ ಆದಮೇಲೆ ಆ ಪ್ರೈವೇಟ್ ಏಜೆನ್ಸಿ ಆದಮೇಲೆ ಅದಾದಮೇಲೆ ನಾನು ಮೂವತ್ತು ಕೋಟಿ ರೂಪಾಯಿ ವರ್ಕನ್ನು ಸ್ಟಾರ್ಟ್.
ಫಸ್ಟ್ ರೋಡಕ್ಕೆ ಮಾಡಕ್ಕೆ ಮೊದಲು ಯು ಜಿ ಡಿ ಇವೆಲ್ಲ ಫಸ್ಟ್ ಮಾಡಿಬಿಡಿ ಸರ್, ಮತ್ತೆ ಆಗಿದ್ದಾರೆ.
ಯು ಜಿ ಡಿ ಇದೆ ಇಲ್ಲಿ, ಯು ಜಿ ಡಿ ಇದೆ ಇಲ್ಲಿ. ಯು ಜಿ ಡಿ ಇಲ್ಲದೆ ಇರೋ ಜಾ ಯು ಜಿ ಡಿ ಎಲ್ಲಿದೆಯೋ ಅಲ್ಲೇ ತಾರ್ ರೋಡ್ ಮಾಡ್ತಾ ಇದೀವಿ. ಯು ಜಿ ಡಿ ಇಲ್ಲದೆ ಇರೋದಕ್ಕೆ, ಯು ಜಿ ಡಿ ಇಲ್ಲದೆ ಇರೋ ಜಾಗದಲ್ಲಿ ಮಿಸ್ಸಿಂಗ್ ಲೈನ್ ಮೂವತ್ತೆರಡು ಮೂವತ್ತಾರು ಕಿಲೋಮೀಟರ್ ಇದೆ ನಮ್ಮದು ಮಿಸ್ಸಿಂಗ್ ಲೈನು.
ಮತ್ತೆ ತೆಗಿತಾರೆ.
ಆ ಮಿಸ್ಸಿಂಗ್ ಲೈನು ರೆಡಿ ಮಾಡೋದಕ್ಕೆ, ಪ್ಲಾಂಟ್ ಮಾಡೋದಕ್ಕೆ ಅರವತ್ತು ಕೋಟಿ ಅರವತ್ನಾಲ್ಕು ಕೋಟಿ ರೂಪಾಯಿ ಅನ್ನೋದು ಅದು ಟೆಂಡರ್ ಆಗಿದೆ. ಅದು ಮಿಸ್ಸಿಂಗ್ ಲೈನ್ಸ್ ಅದು ಪಾಟಿಗೆ ಟೆಂಡರ್ ಆಗಿದೆ. ಅದು ಸಪ್ರೇಟ್ ಅರವತ್ನಾಲ್ಕು ಕೋಟಿ. S T P plant missing line ಅರವತ್ನಾಲ್ಕು ಕೋಟಿ ಅದು.
ಸರಿ,
ಇದು ಬಂದು ಇವಾಗ ಮಾಡ್ತಾ ಇರೋದು ಹತ್ತು ಕೋಟಿ. ಅದ್ರಲ್ಲಿ ಐದು ಕೋಟಿ ಕೆಲಸ ಆಗಿದೆ, ಇನ್ನು ಐದು ಕೋಟಿ ಮಾಡ್ತಾ ಇದೀವಿ ಇವಾಗ. ನೆಕ್ಸ್ಟ್ ಮೂವತ್ತು ಕೋಟಿ ಮಾಡಬೇಕು. ಅದು ಪ್ರೈವೇಟ್ ಏಜೆನ್ಸಿ ಕೊಟ್ಟಿದ್ದೀನಿ, ಅವರು ಎಲ್ಲ ಪ್ಲ್ಯಾನ್ ಕೊಟ್ಟ ಮೇಲೆ ವರ್ಕ್ ಸ್ಟಾರ್ಟ್.
thank you.
Thank you sir.
Mummy Karanji ಕಟ್ಟೆ.
ಇಲ್ಲ.